ನಾನು ಇವತ್ತು ಕೂಡ ನಮ್ಮ ವರ್ಲ್ಡ್ ಬಂಟ್ಸ್ ಫೆಡರೇಷನ್ ಅಂತಿದೆ, ಆ ವರ್ಲ್ಡ್ ಬಂಟ್ ಫೆಡರೇಷನ್ನಲ್ಲಿ ನಾನು ಪುತ್ತೂರಿನ ಅದರ ಪ್ರತಿನಿಧಿಯಾಗಿ ನಾನು ಕೆಲಸ ಮಾಡ್ತಾ ಇದ್ದೇನೆ.
ಹೌದು, ಜಾಗತಿಕ ಬಂಟರ ಸಂಘ.
ಇವತ್ತು ನಾವು ಕಾಣತಕ್ಕಂಥದ್ದು ನಮ್ಮ ಇಡೀ ಅವಿಭಜಿತ ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ನಾವೆಲ್ಲ ಎಷ್ಟೇ ದೊಡ್ಡ ಕೆಲಸ ಮಾಡಿದರೂ ಎಷ್ಟೇ ಇದ್ದರೂ ಹೊರಗಿನ ಒಂದು 3 ಜನವನ್ನು ನಾವು ಈ ಸಂದರ್ಭದಲ್ಲಿ ಗುರುತಿಸಲೇಬೇಕಾಗುವಂಥ ಒಂದು ಪರಿಸ್ಥಿತಿ. ಒಂದನೇದಾದ ಐಕಳ ಹರೀಶ್ ಶೆಟ್ಟಿ, ಎರಡನೇದು ಕನ್ಯಾನ ಸದಾಶಿವ ಶೆಟ್ಟಿ, ಮೂರನೇದಾಗಿ ಬಂಜಾರದ ಪ್ರಕಾಶ್ ಚಂದ್ರ ಶೆಟ್ಟಿ. ಇವರ ಉತ್ಪತ್ತಿಯನ್ನು ಬಾಂಬೆಯಲ್ಲಿ ಅಲ್ಲಿ ಇಲ್ಲಿ ಕೆಲಸ ಮಾಡಿ ಅದನ್ನು ನಮ್ಮ ದಕ್ಷಿಣ ಕನ್ನಡ ಜಿಲ್ಲೆಗೆ ತಂದು ನಮ್ಮ ಸಮಾಜಕ್ಕೆ ಅವರು ಹಂಚುವಂಥ ಒಂದು ಕೆಲಸ. ಅದರಲ್ಲಿ ಬಹುಮುಖ್ಯವಾಗಿ ಒಬ್ಬರನ್ನು ನಾವು ಗುರುತಿಸಬೇಕು ಅಂತ ಹೇಳಿದರೆ ಐಕಳ ಹರೀಶ್ ಶೆಟ್ಟಿಯನ್ನು.
ಹೌದು.
ಅವರು ತುಂಬ ಡೊನೇಷನ್ ಕೊಡದಿದ್ದರೆ ಕೂಡ ಅವರೊಂದು ಫೆಡರೇಷನನ್ನು ಬಹಳ ಅತ್ಯುನ್ನತ ಮಟ್ಟಕ್ಕೆ ಬೆಳೆಸಿದ್ದಾರೆ. ಬೆಳೆಸಿ bengaluru ಬಾಂಬೆಗೆ ಹೋಗಿ ನಮ್ಮನ್ನೆಲ್ಲ ಕರ್ಕೊಂಡೋಗಿ ಅಲ್ಲಿ ದುಡ್ಡು ಇದ್ದವರ ಹತ್ರ ದುಡ್ಡು ತೆಗೆದುಕೊಂಡು ಬಂದು ಅದನ್ನು ನಮ್ಮ ಈ ದಕ್ಷಿಣ ಕನ್ನಡ ಜಿಲ್ಲೆಯ ಜನಗಳಿಗೆ ಹಂಚುವಂಥ ಒಂದು ವಿಶಿಷ್ಟ ಕಾರ್ಯಕ್ರಮವನ್ನು ಅವರು ಹಮ್ಮಿಕೊಂಡು ಈಗಾಗಲೇ ಸುಮಾರು 15ರಿಂದ 20 ಕೋಟಿಯಷ್ಟು ಹಣವನ್ನು ನಮ್ಮ ಅವಿಭಕ್ತ ಜಿಲ್ಲೆ ಕಾಸರಗೋಡು 3 ಜಿಲ್ಲೆಯಲ್ಲಿ ಹಂಚಿದ್ದಾರೆ.
ಹಂಚುವ ಕೆಲಸ ಮಾಡಿ.
ಮತ್ತು ಒಂದು 10-25 ನೂರು ಮನೆಗಳನ್ನು ಕಟ್ಟಿಸಿಕೊಡತಕ್ಕಂಥ ಯೋಜನೆಗಳು ಅವರು. ಇದು ಒಂದು ಸ್ಟೈನಲ್ಲಿ ಒಂದು ಸೈಡು. ಕನ್ಯಾನ ಸದಾಶಿವ ಶೆಟ್ಟರು ಇತ್ತೀಚೆಗೆ ನಾನು ಅವರ ಪರಿಚಯಕ್ಕೆ ಬಂದು 5 ವರ್ಷ ಆಯಿತು. ಈ 4.5-5 ವರ್ಷದಲ್ಲಿ ಅವರು ದೊಡ್ಡ ದೊಡ್ಡ ಸಂಸ್ಥೆಗಳಿಗೆ ಅವರು ಕೊಡತಕ್ಕಂಥ ದಾನ ಧರ್ಮ ಅದನ್ನು ನಾವು ಭಾಳ ಮೆಚ್ಚಬೇಕಾದಂಥದ್ದು. ದುಡ್ಡು ಭಾರಿ ಜನದ ಹತ್ರ ಇದೆ, ಆದರೆ ಕೊಡುವ ಮನಸ್ಸು ಅವನ ಹತ್ರ ಇರುವುದಿಲ್ಲ.
ಹೌದು.
ಆದರೆ ಸದಾಶಿವ ಶೆಟ್ಟರು ಹಾಗೆಲ್ಲ. ಯಕ್ಷರಂಗದಲ್ಲಿ ಇವತ್ತು ನೀವೆಲ್ಲ ತಿಳಿದ ಹಾಗೆ ನಮ್ಮ ಪಟ್ಲ ಸತೀಶ್ ಶೆಟ್ಟಿಯ ಯಕ್ಷಗಾನ ಇದನ್ನು ನೋಡಿದರೆ ಯಾರೂ ಮನಸ್ಸು ಸೋಲುವಂಥ.
ಪಟ್ಲ ಸತೀಶ್ ಶೆಟ್ಟಿ.
ಅದಕ್ಕೆ ಈ ಕನ್ಯಾನ ಸದಾಶಿವ ಶೆಟ್ಟರು ನಾವು ಪ್ರತಿ ವರ್ಷ ಒಂದು ಕಾರ್ಯಕ್ರಮ ಮಾಡೋದ್ರಲ್ಲಿ ಅದರ ಒಂದು ದಿನದ ಖರ್ಚು 75 ಲಕ್ಷ ರೂಪಾಯಿಯನ್ನು ಪ್ರತಿ ವರ್ಷ ಅವರು ಕೊಡತಕ್ಕಂಥದ್ದು.
ಹೌದು ಹೌದು.
ಮತ್ತು ಅದಕ್ಕೆ ಬೇಕಾಗಿ ಇವರಿಗೆ ಐಕಳ ಹರೀಶ್ ಶೆಟ್ಟಿಗೆ ಫೆಡರೇಷನ್ಗೆ ಮೂಲ್ಕಿಯಲ್ಲಿ 1.5 ಎಕರೆ ಜಾಗ ತೆಗೆದುಕೊಂಡು ಅಲ್ಲಿ ಫೆಡರೇಷನ್ಗೆ ಒಂದು ಸ್ವಂತ ಕಟ್ಟಡವನ್ನು ಕಟ್ಟಿದಂಥ ಇದು, ಅದಕ್ಕೆ ಅವರ ಕೊಡುಗೆ ಅಪಾರ.
ಹ್ಮ್ ಹ್ಮ್ ಹೌದು.
ಅದೇ ರೀತಿ ನಮ್ಮ ಪ್ರಕಾಶ್ ಶೆಟ್ಟರು ಕೂಡ ಹಾಗೆ ಭಾಳ ಅತ್ಯುತ್ತಮವಾಗಿ ಪ್ರತಿ ನಮ್ಮ ರಾಜ್ಯದ ಎಲ್ಲ ಬಂಟರ ಸಂಘಗಳಿಗೆ ಅವರು ಸಹಕಾರ ಕೊಟ್ಟು ಅವರೇ ಅವರ ಕೈಯಿಂದ ಅವರ ಹೆಂಡತಿ ಹೆಸರಿನಲ್ಲಿ ಅಥವಾ ಅವರ ಹೆಸರಿನಲ್ಲಿ ಸಮಾಜ ಮಂದಿರಗಳನ್ನು ಕಟ್ಟಿಕೊಡತಕ್ಕಂಥ ವ್ಯವಸ್ಥೆಗಳನ್ನು ನೋಡಿದಾಗ ಭಾರಿ ಸಂತೋಷ ಆಗ್ತದೆ. ಆದರೆ ಇವ್ರದ್ದೊಂದು ವಿಶಿಷ್ಟ ಶೈಲಿ ಐಕಳ ಹರೀಶ್ ಶೆಟ್ಟಿ ಅವರು ಅವರ ಹತ್ರ ದುಡ್ಡು ಇಲ್ಲದಿದ್ದರೂ ಬಾಂಬೆಯಿಂದ ಇದ್ದವರಿಂದ ಕೊಂಡು ತೆಗೆದುಕೊಂಡು ಬಂದು ಇಲ್ಲಿ ಪ್ರತಿಯೊಬ್ಬ ಇದಕ್ಕೆ ಹಂಚಿದ್ದು ಇವತ್ತಿಗೆ ಒಂದು 25ರಿಂದ 30 ಕೋಟಿ ನಮ್ಮ ಜಿಲ್ಲೆಯಲ್ಲಿ ಹಂಚಿದ್ದಾರೆ ಅಂತ ಹೇಳುವಂಥದ್ದು.
ಹೌದು.
10-50 ಮನೆಗಳನ್ನು ಕಟ್ಟಿಕೊಟ್ಟಿದ್ದಾರೆ.
ಹೌದು.
ಮತ್ತು ಆ ಸಂಘಟನೆ ಬಹುಮುಖ್ಯವಾಗಿ ಸುಮಾರು 60-70 ಬಂಟರ ಸಂಘಗಳು ಇಡೀ ವರ್ಲ್ಡಿನಲ್ಲಿವೆ. ಅದನ್ನೆಲ್ಲ ಒಗ್ಗೂಡಿಸಿಕೊಂಡು ಅವರು ಕೆಲಸತಕ್ಕಂಥದ್ದು.
ಒಗ್ಗೂಡಿಸುವ ಕೆಲಸ.
ಇವತ್ತು ನಮಗೆ ಮಾತೃ ಸಂಘ ಅದೊಂದು ಆ ಸಂಘ ಈ ಸಂಘ ಅಂತ ಇದ್ದರೂ ಕೂಡ ಐಕಳ ಹರೀಶ್ ಶೆಟ್ಟಿಯವರ ಸಾಧನೆಯನ್ನು ನಾವು ಖಂಡಿತವಾಗಿ ಮೆಚ್ಚಬೇಕು ಮತ್ತು ಅಂಥವರಿಗೆ ನಾವು ಮನಪೂರ್ವಕ ಸಹಕಾರ ಕೊಡಬೇಕು ಅಂತ ನಾನು ಎಲ್ಲ ಸಾರ್ವಜನಿಕರ ಹತ್ರ ಕೇಳಿಕೊಳ್ತಾ ಇದ್ದೇನೆ.